Hi friends, welcome back to my YouTube channel. ನಾನು ನಂದಿನಿ ಶ್ರೀಕಾಂತ್. ಇವತ್ತು ನನಗೆ ತುಂಬ ಖುಷಿಯಾದ ದಿನ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಯಾಕಪ್ಪ ತುಂಬ ಖುಷಿ ಆಗ್ತಿದೆ ಅಂದರೆ, ನನಗೆ ಯೂಟ್ಯೂಬ್ ಕಡೆಯಿಂದ ಗೂಗಲ್ ಅಡಸೆನ್ಸ್ ಪಿನ್ ಬಂದಿದೆ, ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಿದೆ. ನಿಜವಾಗ್ಲೂ ಈ ಪಿನ್ಗೋಸ್ಕರ ಎಲ್ಲರೂ ಕೂಡ ಕಾಯ್ತಿರ್ತಾರೆ. ನಾನು ಕೂಡ ತುಂಬ ವೆಯ್ಟ್ ಮಾಡಿದ್ದೀನಿ ಪಿನ್ಗೋಸ್ಕರ. ತುಂಬ ಕಷ್ಟಪಟ್ಟಿದ್ದೀವಿ ಅನ್ನೋದಕ್ಕಿಂತಲೂ ಏನಂತಂದರೆ ನನಗೆ ಯಾವುದ್ರ ಮೇಲೂ ನಂಬಿಕೆ ಇರಲಿಲ್ಲ. ಅಂದರೆ ಇದೆಲ್ಲ ಆಗುತ್ತಾ ಬಿಡುತ್ತಾ ಅನ್ನೋದರಲ್ಲೇ ವಿಡಿಯೋ ಮಾಡಿದ್ದಾಯಿತು ಇಷ್ಟಿನವರೆಗೂ. ಇನ್ನು ಮುಂದೆನಾದ್ರೂ ಕರೆಕ್ಟಾಗಿ ಮುಂದೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆಲ್ಲ ಕಾರಣ, ಈ ಪಿನ್ ಬರೋದಕ್ಕೆಲ್ಲ ಕಾರಣ ನೀವುಗಳು, ನಿಮ್ಗಳಿಂದಲೇ ನನಗೆ ಪಿನ್ ಬಂದಿದ್ದು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಯಾವಾಗಲೂ ಅಂತ ಕೇಳ್ಕೊತೀನಿ. ಮತ್ತೇನಪ್ಪ ಅಂತ ಅಂದರೆ, ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ, ವಿಡಿಯೋ ನೋಡ್ತಿದ್ದೀರೋ, ಪ್ಲೀಸ್ ಮುಂದೆನೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ವೀಡಿಯೋಸ್ಗಳನ್ನ ನಾನು ಕಂಟಿನ್ಯೂಸ್ ಆಗಿ ಹಾಕ್ತಾಯಿಲ್ಲ, ಅದೊಂದು ಬೇಜಾರು. ಇನ್ಮೇಲಾದ್ರೂ ಕಂಟಿನ್ಯೂಸ್ ಆಗಿ ವೀಡಿಯೋ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಹೀಗೆ ಪ್ರೋತ್ಸಾಹ ಮಾಡ್ತಾಯಿರಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗೆ ಲೈಕ್ ಕೊಟ್ಟು ಕಾಮೆಂಟ್ಸ್ ಮಾಡಿ ಪ್ರೋತ್ಸಾಹ ಮಾಡ್ತಿದ್ದೀರೋ ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much ನಿಮ್ಮೆಲ್ರಿಗೂ ಕೂಡ. ಅಡ್ರೆಸ್ ವೆರಿಫಿಕೇಷನಲ್ಲಿ ತುಂಬ ಪ್ರಾಬ್ಲಮ್ ಆಗೋಯ್ತು ನಂದು. ಅದು 3 ಸಲ ಚಾನ್ಸ್ ಇರುತ್ತೆ, ಆ 3 ಸಲಿನೂ ನಾನು ಹಸ್ಬೆಂಡು ಮಾಡೋಕ್ಕೋಗಿ ಅದನ್ನು ಚಾನ್ಸ್ನೇ ಮಿಸ್ ಮಾಡ್ಕೊಂಡ್ವಿ, ಮತ್ತು ಆಗಲೇ ಇಲ್ಲ. ಪಾನ್ ಕಾರ್ಡ್ ಬೇರೆ ನನ್ನ ಸರಿ ಇರಲಿಲ್ಲ, ಹಾಗಾಗಿ ನಂದು ಕರೆಕ್ಟಾಗಿ ಆಗಲಿಲ್ಲ. ಆಮೇಲೆ ಒಬ್ಬರು ಟೆಕ್ ಕನ್ನಡದವರು ನನಗೆ ತುಂಬ ಹೆಲ್ಪ್ ಮಾಡಿದರು. ಅವರಿಂದ ನನಗೆ ಈ ಗೂಗಲ್ ಅಡಸೆನ್ಸ್ ಪಿನ್ ಬರೋದಕ್ಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ತೀನಿ. ಯಾಕೆಂದರೆ ಅವರು ಪಾಪ ಏನೇ ಆಗಲಿ ನಾವು ಸುಮ್ಮನೆ ಗೊತ್ತಿಲ್ಲದಲೇ ಏನೋ ಒಂದು ಮಾಡೋದಕ್ಕಿಂತ ಗೊತ್ತಿದ್ದವ್ರನ್ನ ಕೇಳಿ ಅವ್ರ ಹತ್ರ ತಿಳ್ಕೊಂಡು, ಇಲ್ಲ ಅವ್ರಿಗೇ ಕೊಟ್ಟರೆ ಮಾಡ್ಕೊಳ್ತಾರೆ. ನಾವು ಸುಮ್ಮನೆ ನಾವಾಗೆ ನಾವು ರಿಸ್ಕ್ ತೊಗೊಳಕ್ಕೋದ್ರೆ ನಂದು ಆಯ್ತಲ್ಲ ಪ್ರಾಬ್ಲಮ್ಮು, ಅದೇ ಥರನೇ ನಿಮಗೂ ಆಗುತ್ತೆ. ಗೊತ್ತಿಲ್ಲ ಅಂತ ಅಂದಮೇಲೆ ಏನೂ ಮಾಡೋಕ್ಕೆ ಹೋಗಬೇಡಿ, ಗೊತ್ತಿರೋರ ಕೈಲಿ ಹೇಳಿಸ್ಕೊಂಡು ನೀವು ಮಾಡಿದ್ರೆ ಬೆಟರ್ ಅನಿಸುತ್ತೆ. ನಂದು ಪ್ರಾಬ್ಲಮ್ ಆಗಿ ನಾನು ಯಾರಪ್ಪ ಹೆಂಗೆ ಮಾಡೋದು ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಬಿಟ್ಟಿದ್ದೆ ತುಂಬ. ಆಗ ನನಗೆ ಸಿಕ್ಕಿದವರು ಕನ್ನಡ ಟೆಕ್ ಚಾನಲ್ ಅವರು ತುಂಬ ಹೆಲ್ಪ್ ಮಾಡಿದ್ರು. Thank you so much ಅವ್ರಿಗೂ ಕೂಡ. ನೀವೆಲ್ಲ ಕೂಡ ನನ್ನ ವೀಡಿಯೋಸ್ಗಳನ್ನ ನೋಡಿ ಪ್ರೋತ್ಸಾಹ ಮಾಡಿದ್ದೀರ, ನಿಮಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ದೀರೋ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನೋಡ್ತಿದ್ದೀರೋ, ನಿಮ್ಮೆಲ್ರಿಗೂ ಕೂಡ thank you so much ಅಂತ ಹೇಳ್ತೀನಿ.
ಇನ್ನು ಮುಂದೆನೂ ಕೂಡ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಗೊತ್ತಿಲ್ದೇ ಯಾವುದೇ ಕಾರಣಕ್ಕೂ ನೀವಾಗೆ ನೀವು ರಿಸ್ಕ್ ತೊಗೋಬೇಡಿ, ಗೊತ್ತಿರೋರನ್ನ ಕೇಳಿ ತಿಳ್ಕೊಂಡು ಮಾಡಿ. ಆವಾಗ ನಮ್ಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಅವರು ಹೇಳ್ತಾರೆ ಕನ್ನಡ ಟೆಕ್ನವ್ರು ಯಾರಿಗಾದ್ರೂ ಸರಿಯೇ ನಾವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಖಂಡಿತವಾಗಿ ಅವ್ರು ನಮ್ಗೆ ಎಲ್ಪ್ ಮಾಡ್ತಾರೆ, ಇಲ್ಲ ಅವರೇ ಮಾಡಿಕೊಡಿ ಅಂದರೆ ಮಾಡಿಕೊಡ್ತಾರೆ. ನೀವು ಕೂಡ ಈ ಥರ ರಿಸ್ಕ್ ತೊಗೋಬೇಡಿ, ನಂತರ ಇದು ಮಾಡ್ಕೋಬೇಡಿ, ಅವ್ರ ಹತ್ರ ಕೇಳಿ ತಿಳ್ಕೊಂಡು ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಕಷ್ಟಪಡ್ತಿರ್ತಾರೆ ಎಲ್ಲರೂ, 1000 ಸಬ್ಸ್ಕ್ರೈಬ್ ಮಾಡಿಕೊಂಡು 4000 ವಾಚಿಂಗ್ ಟೈಮ್ಸ್ ಮಾಡೋಕ್ಕೆ ತುಂಬ ತುಂಬ ಕಷ್ಟ, ಅದು ಚಾಲೆಂಜಿಂಗ್ ಕೂಡ ಆಗಿರುತ್ತೆ ನಮಗೆ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮುಂದೆನೂ ಕೂಡ ಹೀಗೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. Thank you so much.